ಎಲ್ಲಾ ಕಡೆ ಹೊಡಿತೀವಿ, ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡಿ ನೀವು. ಎಲ್ಲಾ ಕಡೆ ಹೊಡಿತೀವಿ.
ಉಚ್ಚೆ ಜಾಗದಲ್ಲಿ ದೇವ್ರ ಹಾಕ್ತಾರೇನ್ರಿ?
ಇಲ್ಲಿ ಲೈನ್
ಆ ಲೈನಲ್ಲಿ ಎಲ್ಲ ಹುಚ್ಚ ಹೋಗ್ಬಿಡ್ತಾರೆ. ದೇವ್ರ ಮನೆ
ಆಧಾರ್ ಕಾರ್ಡ್ ಕೊಟ್ಬಿಟ್ಟು ಹೋಗ್ತೀನಿ, ಅಡ್ರೆಸ್ ಇರ್ತದೆ, ತಗೊಂಬ.
ಏನ್ ಮಾಡಿದ್ರು ನಾನು ನಾಳೆ ಹಾಕ್ಸ್ತೀನಿ ನಾನು.
ಹಾಕ್ಸು, ನೀ ಎಷ್ಟು ದಿನ ಹಾಕ್ತೀಯ ಅಷ್ಟು ದಿನ ಹೊಡಿತೀನಿ.
ಏನೇ ಆಗ್ಲಿ.
ಏನಾಗಿರ್ಲಿ, ಭಕ್ತಿ ಇಲ್ಲ.
ಏನ್ ಭಕ್ತಿ ಇಲ್ಲ?
ಇದು ಗೊತ್ತಿಲ್ಲ ನಿನ್ಗೆ.
ನಿನ್ಗೆ ಏನ್
ನಿಮ್ಮನೇಲಿ ಫೋಟೋ ಇಟ್ಟಿದ್ಯಾ? ಹಂಗನ್ಬಿಟ್ಟು ಕಸ ಹಾಕ್ತೀಯಾ? ಕಸ ಹಾಕ್ತೀಯಾ? ಕಸ ಹಾಕ್ತೀಯಾ?
ಎಲ್ಲಿ ಮೇಲೆ ಹಾಕಿದ್ರೆ ಹಿಂಗ್ ನೋಡ್ಕೊಂಡು ಉಚ್ಚೆ ಒಯ್ತಾರೆ.
ಹಂಗಾರೆ ಇಲ್ಲ ಅಂದ್ರೆ ಮೊಕ್ಕೆ ಒಯ್ದು ಬಿಡು ಹಂಗಾರೆ. ಏನ್ ಮಾತಾಡ್ತೆ? ಹೋಗು, ವಯಸ್ಸಾಗೈತೆ.
ನೀನ್ ಹೋಗು. ನನ್ ಕ್ವಶನ್ ಮಾಡ್ತಾ ಇದೀಯ.
ಓ.
ಯಾರು ಹಿಂದೂ? ನಾನು ನಾನು
ಅವಮಾನ ಆಗಕ್ ಬಿಡಲ್ಲ. ನನ್ ಸಾಲ ಇಟ್ಕೊಂಡು ಹನುಮ ಜಯಂತಿ ಅದೆಲ್ಲ ನನಗೆ ಗೊತ್ತಿಲ್ಲ.
ನಮ್ ದೇವ್ರಿಗೆ ನಾವು ಬಿಡಲ್ಲ ನಾವು. ನಮ್ ದೇವ್ರ ಅಂದ್ರೆ ಹಿಂದೂ ದೇವ್ರು ಎಲ್ಲ ಒಂದೇ. ಆ ಕಡೆ ಆ ಕಡೆ ಹಾಕ್ತಾರಾ?
ಬಿಡಿ ಸರ್, ಕಟ್ಸಿರೋದೇನ್ ಹೊಡಿತಾ ಇಲ್ವಲ್ಲ ಅವ್ರು? ಅಲ್ಲ, ದೇವ್ರ ಫೋಟೋ ತಾನೇ ತೆಗಿತಾ ಇರೋದು, ಕಟ್ಸಿರೋದೇನ್ ಹೊಡ್ದಾಕ್ತಾ ಇಲ್ವಲ್ಲ?
ಬೇರೆ ಮೇಲ್ಗಡೆ ಹಾಕ್ಸ್ಕೊಳ್ಳಿ.
ನೀವು ವಯಸ್ಸಾಗಿರೋರು,
ಮೇಲ್ಗಡೆ ಹಾಕ್ಸಿ.
ಇಲ್ಲಿ ಇಲ್ಲಿ
ನಮ್ಮ ಮನೆ ದೇವ್ರ ಫೋಟೋ
ಮೇಲ್ಗಡೆ ಎಲ್ಲ ಹಾಕ್ತೀರಾ?
ನಾನು ಬಿಡಲ್ಲ.
ಕೆಳಗಡೆ ಹೆಂಗ್ ಹಾಕ್ತೀರಾ ನೀವು?
ನೈಟ್ ಅಲ್ಲಾಗ್ಲಿ ಬೆಳಗ್ಗೆ ಆಗ್ಲಿ ಹೋಗ್ತದೆ, ಅದು ಬಿಡಲ್ಲ ನಾನು. ನನ್ನ ಮನೆ ದೇವ್ರ ಫೋಟೋ ನಾನು ಬಿಡಲ್ಲ ನಾನು.
ಕೆಳಗಡೆ ಹೆಂಗ್ ಹಾಕ್ತೀರಾ?
ನಿನ್ಗೆ ಯಾರು ಹೇಳಿರೋದು ಹಿಂಗ್
ನಾನು ಯಾರಲ್ಲ, ನೀವು ಯಾರು ಹೇಳಿದ್ರು?
ನಿಮ್ಗೆ ಯಾರು ಹೇಳಿದ್ರು?
ನಾನು ಇಲ್ಲಿ ನಂದು ಕನ್ವೀನಿಯಂಟ್ ಹಾಕ್ಸ್ಕೊಂಡಿದ್ದಪ್ಪ ನಾನು.
ಅಧಿಕಾರ ಇಲ್ವಾ ನಮ್ಗೆ?
ಇಲ್ಲಿ ಉಚ್ಚ ಇದು ಮನೆ ಮುಂದೆ ಬರ್ತಾರೆ. ನಾವು
ಹಂಗಾರೆ ಇಲ್ಲಿ ಊದೇ ಇಲ್ಲ.
ನಾವ್ ಎಷ್ಟು ಜನರಿಗೆ ಹೇಳ್ತೀವಿ ಗೊತ್ತಾ? ಎಷ್ಟು ಜನರಿಗೆ ನೋಡ, ಇಲ್ಲಿ ಇಲ್ಲಿ ಯಾರು ಉಯ್ಯಲ್ಲ, ಆ ಕಡೆ ಒಯ್ತಾರೆ.
ಹಾಕ್ದಾಗಿಂದ ಊದೇ ಇಲ್ಲ.
ಇರು, ಇರು, ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ. ಹಂಗಾರೆ ಇಲ್ಲಿ ಇಲ್ಲಿ ಒಯ್ದಿದ್ದಿಲ್ವಾ ಯಾರುವೆ? ಇಲ್ಲಿ ಕ್ಲೀನ್ ಮಾಡ್ತೀನಿ ಅಂದ್ರಲ್ಲ.
ಹೊಡ್ದಾಕಿಲ್ವಾ ಇವಾಗ ನಾವು ಇಲ್ಲಿ?
ಈಗ ಹೊಡ್ದಾಕಿರೋದು ಕ್ಲೀನ್ ಮಾಡಿ.
ಕ್ಲೀನ್ ಮಾಡ್ತೀನಿ. ಯಾವತ್ತೋ ಏನೋ ಒಂದ್ ಗ್ಯಾಂಗ್ ಕಟ್ಕೊಂಡ್ ಬಂದ್
ಗ್ಯಾಂಗ್ ಯಾವತ್ತೂ ಇಲ್ಲ. ಇಲ್ಲಿರೋರೇ ಇರೋ ನಾವು. ಗ್ಯಾಂಗ್ ಗಿಂಗ್ ಎಲ್ಲ ಏನ್ ಕಟ್ಕೊಂಬಂತಿಲ್ಲ.
ಮಾತಾಡ್ಬೇಡಿ ಆಮೇಲೆ.
ವಯಸ್ಸಲ್ಲಿ ದೊಡ್ಡವರು, ಹಿಂದೂಗಳೆಲ್ಲ ಮಾತಾಡ್ಬೇಡಿ ನೀವು. ಗ್ಯಾಂಗ್ ಕಟ್ಕೊಂಡು ಇಲ್ಲೇನು ರೋಲ್ ಕಾಲ್ ಮಾಡಕ್
ಜೈಲಿಗೆ ಹೋಗೋದು ಕ್ವಶನ್ ಅಲ್ಲಪ್ಪ.
ಮಾತಾಡೋದೇ ನ್ಯಾಯವಾಗಿ ಮಾತಾಡಿ. ಗ್ಯಾಂಗ್ ಕಟ್ಕೊಂಡು ಏನ್ ಮಾಡ್ತಾರೆ? ದೇವ್ರ ಫೋಟೋ ತೆಗೀರಿ ಅಂತ ಹೇಳ್ತಾ ಇರೋದು.
ಫೋನ್ ಮಾಡಿ.
ನಿಮ್ದು ಪ್ರಾಪರ್ಟಿಯಾ?
ನಾನು ಜೈಲಿಗೆ ಹೋಗ್ತೀನಿ.
ಬೇಡ ಅಂತಲ್ಲ.
ನಾನು
ಜೈಲಿಗೆ ಅಂತ ಅಂತಲ್ಲ. ಫೋನ್ ಮಾಡಿ.
ದೇವ್ರ ಪ್ರಾಪರ್ಟಿ.
ಪೊಲೀಸ್
ನನ್ನ ದೇವ್ರ ಪ್ರಾಪರ್ಟಿ.
ನಾನು ಓನರ್ ಪರ್ಮಿಷನ್ ತಗೊಂಡಾಗ ಹಾಕಿದ್ರಪ್ಪ.
ಓನರ್ ಯಾರು? ಓನರ್ ಯಾರು?
ಯಾರು?
ಯಾವ ಕರ್ಸಿ ಅವ್ರನ್ನ ಕರ್ಸಿ.
ಗುಪ್ತಾ, ಗುಪ್ತಾ. ಗುಪ್ತಾ.
ಅವ್ರನ್ನ ಕರ್ಸಿ, ಪೊಲೀಸರು ಕಂಪ್ಲೇಂಟ್ ಮಾಡಿ. ಪೊಲೀಸರು ಕಂಪ್ಲೇಂಟ್ ಮಾಡಿ.
ಏನು ಟಚ್ ಮಾಡಬೇಡಿ ನೀವು.
ಕರ್ಸಿ ಇವಾಗ.
ಈಗ ಟಚ್ ಮಾಡಬೇಡಿ.
ಪೊಲೀಸರು ಕರ್ಸ್ಬಿಟ್ಟು
ದುಡ್ಡು ಖರ್ಚು ಮಾಡಿದ್ರೆ ಗೊತ್ತಾಗೋದು ಏನೋ ನಮ್ ದೇವ್ರು ನಾವು ಇದು ನಮ್ಗೆ
ಹಾ, ಮತ್ತೆ? ಮತ್ತೆ?
ಪ್ರೊಟೆಕ್ಷನ್ ಅಂತ ಉಚ್ಚ ಜಾಗದಲ್ಲಿ ಹಾಕ್ತಾರೆ ತಗೋಗಿ.
ಹರ್ಕೊಂಡ್ ಬರ್ತದೆ.
ಅಲ್ಲ ರೀ, ಪ್ರೊಟೆಕ್ಷನ್ ಅಂದ್ಬಿಟ್ಟು ಉಚ್ಚ ಜಾಗದಲ್ಲಿ ದೇವ್ರ ಹಾಕ್ತಾರೇನ್ರಿ?
ಇಲ್ಲಿ ಲೈನ್
ಆ ಲೈನಲ್ಲಿ ಎಲ್ಲ ಹುಚ್ಚ ಹೋಗ್ಬಿಡ್ತಾರೆ.
ಅದೆಲ್ಲ ಬೇಡ.
ದೇವ್ರ ಮನೆ
ಪೊಲೀಸರು ಕಂಪ್ಲೇಂಟ್ ಮಾಡಿ ಕರ್ಸಿ.
ಹೊಡಿಬೇಡ ನೀನು.
ಹೊಡಿಯಲ್ಲ, ಕರ್ಸಿ ಹೋಗು.
ಹೊಡಿಬೇಡ ನೀನು.
ಏನ್ ಮಾತಾಡ್ತೀರಾ? ವಯಸ್ಸಲ್ಲಿ ದೊಡ್ಡವ್ರು ಬೇರೆ ನೀವು. ಆ ದೇವ್ರ ಫೋಟೋ ಹುಚ್ಚ ಜಾಗದಲ್ಲಿ ಹೊಡ್ದಾಕ್ತಾರೆ ಅಂತ ಪ್ರಾಪರ್ಟಿ ಬಗ್ಗೆ
ಏನು ಮೈಸೂರಲ್ಲಿ ನಾನು ಒಬ್ನೇ ಹಾಕೊಂಡಿರೋದಾ?
ಎಲ್ಲಾ ಕಡೆ ಹೊಡಿತೀವಿ, ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡಿ ನೀವು. ಎಲ್ಲಾ ಕಡೆ ಹೊಡಿತೀವಿ.
ಹೊಡಿಬೇಡಪ್ಪ ನೀವು, ಹೊಡಿಬೇಡ.
ನಾವು ಸಾಲ ಹಾಕೊಂಡು ಹಿಂದೂ ಅಂತ ತೋರ್ಸ್ಕೊಳಲ್ಲ.
ನೀವೇ ಬೇರೆಯವ್ರಿಗೆ ಹೇಳ್ಬೇಕು, ವಯಸ್ಸಾದವರು.
ಪೊಲೀಸರ ಕರ್ಸಿ.
ಯಾರು ಕರ್ಸಲ್ಲ. ನಾವು ಖರ್ಚು ಮಾಡಿ
ಪೊಲೀಸರು ಕರ್ಸಾಯ್ತು.
ನಾನು ಜೈಲ್ಗೆ ಹೋಗ್ತೀನಿ, ನಾನು ಜೈಲ್ಗೆ ಹೋಗ್ತೀನಿ.
ಜೈಲಿಗೆ ಏನಪ್ಪ ಮಾತಾಡೋದು?
ಮಾಡ್ತೀವಿ ಮತ್ತೆ.
ಮತ್ ನೀವ್ ಹೇಳ್ತಾ ಇರೋದು.
ಏ, ವಾಸ ಅಂತ ನಾವೆಲ್ಲ ಇಲ್ಲೇನೆ.
ನೀವು ವಾಸ
ಇಲ್ಲೇನೆ ಮೈಸೂರಲ್ಲಿ.
ಎಲ್ಲ ಇಲ್ಲೇನೆ.
ರೇ ಮೈ ಮನೆ
ಆ,
ಇಲ್ಲೇನೆ. ಹಂಗಾರೆ ಇಷ್ಟ ಬಂದ ಬಿಟ್ಬಿಡು
ಪಕ್ಕ ಉಯ್ದಿರ ಕಾರ್ಪೊರೇಷನ್
ಆಧಾರ್ ಕಾರ್ಡೇ ಕೊಟ್ಬಿಟ್ಟು
ಹಂಗಾರೆ.
ಕಂಪ್ಲೇಂಟ್ ಮಾಡಿದ್ರೆ ದೇವ್ರ
ಹೋಗ್ತೀನಿ, ಅಡ್ರೆಸ್
ನಮ್ಮನೆ ಬರ್ಬೇಕು, ನಿಮ್ಗೆ
ಆಗ್ತಾ ಇರ್ಲಿಲ್ಲ.
ಇರ್ತದೆ,
ನೀವು
ಬರ್ಬೇಕು ಹಂಗಾರೆ.
ತಕೊಂಬ.
ಏನ್ ಮಾಡಿದ್ರು ನಾನು ನಾಳೆ ಹಾಕ್ಸ್ತೀನಿ. ನಾನು
ಹಾಕ್ಸು,
ಅದ್ ಹೆಂಗ ಹಾಕ್ಸು?
ಹಾಕಿಸ್ತೀನಿ
ನೀನ್
ನೀ ಎಷ್ಟು ದಿನ ಹಾಕ್ಸ್ತೀಯ
ನೋಡು, ನಾನು
ಎಷ್ಟ್ ದಿನ ಹಾಕ್ತೀಯ ಅಷ್ಟ್ ದಿನ
ಅಷ್ಟು ದಿನ
ಹಾಕ್ಸ್ತೀನಿ,
ಹೊಡ್ದಾಕ್ತಿವಿ.
ನೋಡಿದ್ದೀನಿ.
ಏನೇ ಆಗ್ಲಿ.
ಹಾಕ್ಸು
ಏನಾರಾಗಿರ್ಲಿ.
ನೀನು 50 ಸತಿ ಆದ್ರೂ ನಾನು ಹಾಕ್ಸ್ತೀನಿ.
ಆಯ್ತು, 100 ಸಲನ ಹಾಕ್ತೀವಿ ನಾವು.
ಹಾಕ್ಸು ಹಾಕ್ಸು ಹಾಕ್ಸು.
ನಿಮ್ಗೆ ಏನು ಏನೋ ದೇವ್ರು ಬಂದು ಇದು ಮಾಡ್ಬಿಟ್ರಂತೆ, ಅಲ್ಲಿ ಹುಚ್ಚ ಒಯ್ತಾರೆ.
ಇಲ್ಲೇ ದಂಡ ಹೊಡೆದ ಪರವಾಗಿಲ್ಲ ನಾವು. ಹಾ ಹಾ ನಿನ್ಗಾರ ಭಕ್ತಿ ಭಕ್ತಿ ಇಲ್ಲ.
ನಾವು ಅಲ್ಲಿ ವಾಸ ಮಾಡೋರು, ನಮ್ಗೆ ಏನ್ ಭಕ್ತಿ ಇಲ್ಲ ನಿನ್ಗೆ, ಏನ್ ಭಕ್ತಿ ಇಲ್ಲ?
ದೇವ್ರ ಬಾ, ಇದು ಗೊತ್ತಿಲ್ಲ ನಿನ್ಗೆ. ನೀನೇನ್ ಮಾತಾಡ್ತೀಯ ನೀನು?
ನಿಮ್ಮನೇಲೂ ಫೋಟೋ ಇಟ್ಟಿದ್ಯಾ ಹಂಗನ್ಬಿಟ್ಟು
ನಿಮ್ಮನೇಲಿ ಫೋಟೋ ಇಟ್ಟಿದ್ಯಾ
ಇರೋದ್ರಿಂದ
ಕಸ ಹಾಕ್ತೀಯಾ?
ತಾನೆ?
ಕಸ ಹಾಕ್ತೀಯಾ?
ತಗೊಂಬಂದು ಇಲ್ಲಿ ಇಟ್ಬಿಡು ಹಂಗಾರೆ.
ಏನು ಎಷ್ಟು ಜನ
ನಿಮ್ಮನೇಲಿ ಫೋಟೋ ಇಟ್ಟಿದ್ಯಾ ತಾನೆ?
ಕಸ ಹಾಕ್ತೀಯಾ?
ಅಲ್ಲಿ ಇದು ಏನಕ್ಕಪ್ಪ ಹಾಕೋದು, ಏನಕ್ಕೆ ಹಾಕೋದು ಹೇಳಿ?
ಏನು ಗೊತ್ತ?
ಹಾ ಓ
ಕಸ ಹಾಕ್ಬಾರ್ದು. ಹಾಕಂದ್ರೆ ಜಾಗ ಬೇಡವಾ? ಮೇಲೆ ಹಾಕ್ಸು. ಇಲ್ಲಿ ಇಲ್ವಾ ಜಾಗ? ಇಲ್ಲಿ ಇಲ್ಲಿ ಹಾಕ್ಸು.
ಎಲ್ಲಿ ಎಲ್ಲಿ ಮೇಲೆ ಹಾಕಿದ್ರೆ ಹಿಂಗ್ ನೋಡ್ಕೊಂಡು ಹುಚ್ಚೆ ಒಯ್ತಾರೆ.
ಇಲ್ಲಿ ಇಲ್ಲಿ ಹಾಕ್ಸು ಇಲ್ಲಿ. ಹಂಗಾರೆ ಇಲ್ಲಿ ಹಂಗಾರೆ ಮಕ್ಕಳಿಗೆ ಒಯ್ದು ಬಿಡು ಹಂಗಾರೆ.
ಹಾ
ಏನ್ ಮಾತಾಡ್ತೇ?
ಬೇರೆ ಹೋಗ್ಬಿಡು.
ಹೋಗು, ವಯಸ್ಸಾಗೈತೆ, ಹೋಗು.
ಏ ಹೋಗು, ನೀನ್ ಹೋಗು, ಎಲ್ಲ ವಾಸ ಮಾಡ್ತಾರೆ.
ಪೊಲೀಸರು ಫೋನ್ ಮಾಡ್ತೇನೆ, ಮಾಡೋದು.
ನೀನು ಇವಾಗ ಅವ್ರು ಬರೋ ತನಕ ಹೊಡಿಬೇಡಪ್ಪ ನೀನು.
ಆಯ್ತು, ಕರ್ಸು ಮತ್ತೆ. ಇಲ್ಲೇ ನಿಂತಿದ್ರೆ ಕರ್ಸು.
ನಿನ್ ಹೆಸರೇನಪ್ಪ?
ಅರುಣ್ ಅಂತ, ಇಲ್ಲೇ ಮೈಸೂರೇ.
ಎಲ್ಲಿರೋದಪ್ಪ? ನಿಂದು ಅಡ್ರೆಸ್ ಕೊಡಪ್ಪ, ನಿನ್ ಬಯೋಡೇಟಾ ಕೊಡಪ್ಪ.
ಅಡ್ರೆಸ್ ಪ್ರೂಫು ಇಡೀ ಬಯೋಡಾಟಾನ ಕೊಡ್ತೀನಿ, ಕರ್ಸು ಮತ್ತೆ.
ಓ ನಿನ್ಗೆಲ್ಲಾನು ಕೊಡ್ತಾರೆ, ಪೊಲೀಸ್ ಕರೆಸ್ತೀನಿ ಅಂದಲ್ಲ, ಕರ್ಸು.
100 ಜನ ಹಾಕೊಂಡವ್ರೆ, ಅವ್ರವ್ರ ಕನ್ವೀನಿಯಂಟ್ಗೆ ಹಾಕಿರೋದು.
ಯಾರು ಮಾತಾಡ್ತೀರಿ?
ಎಲ್ರನ್ನೂ ತೆಗಿತೀವಿ, ಇಲ್ಲ ಅಂತಲ್ಲ.
ವಯಸ್ಸಾಗಿರೋ ಏನ್ ಮಾತಾಡ್ತೀರಾ?
ಎಲ್ಲ ಅದಕ್ಕೆ ಬಂದಿರೋದು, ಎಲ್ಲದಕ್ಕೂ ತೆಗ್ದಾಕ್ತಿವಿ, ಏನು ಅಲ್ಲ.
ಮಾತಾಡೋದು ಲೆಕ್ಕಾಚಾರ ಐತೆ.
ನೀವು ಯಾರು ನನ್ನ ಡೀಟೇಲ್ ಕೊಡಪ್ಪ ನೀನು.
ಯಾವ 100 ಜನ ತೋರ್ಸು ನಡಿ. ಅದನ್ನ ತೋರ್ಸ್ಬೇಕು ಇವಾಗ.
ನೀನು ಇವತ್ತು ಹೊಡೆದಾಕ್ರೆ ನಾನು ಹಾಕ್ತೀನಪ್ಪ. ನಾನು
ಹಾ ಹಾಕ್ಸಿ ಹಾಕ್ಸಿ ಹಾಕ್ಸಿ.
ಹಾಕ್ಸು, ನೀನ್ 100 ಸಲನೇ ಹಾಕ್ಸು. ಆಮೇಲೆ ಉಲ್ಟಾ ಹೊಡೆದ್ರೆ ಆಮೇಲೆ
ರಾಮ್ ಟೆಂಪಲ್ ಇಲ್ಲಿ ಹುಚ್ಚ ಉಯ್ದುಬಿಟ್ಟು ಮನೆ ಮುಂದೆ ಇದು ಬರ್ತದೆ.
ಯೋ
ಅಂದ್ಬಿಟ್ಟು ಬೇರೆ ಏನ್ ಎಲ್ಲ
ಹೆಂಗಪ್ಪ ಹೊಡಂಗಿಲ್ಲ?
ಹುಚ್ಚ ಒಯ್ದಾರ ನೋಡಿ, ಹುಚ್ಚ ಉಯ್ಯೋ ಜಾಗದಲ್ಲಿ ದೇವ್ರ ಮಡಗ್ತಾರ?
ನೀನು ಹೊಡೆದಾಕಿದ್ರು ನಾನು ಇವಾಗ ಹಾಕ್ತೀನಪ್ಪ.
ಇವನು ಹಿಂದೂನ ಇವನು?
ನೀನು
ಹಾಕ್ಸು. ನೀನ್ 100 ಸಲ 100 ಸಲ
ಇವ ಯೋ
500 ಸತಿ ಹೊಡೆದಾಕ್ಸಿದ್ರು ನಾನು ಹಾಕಿಸ್ತೀನಿ.
500 ಸಾವಿರ ಸಲ ಹಾಕ್ಸು.
ಹಾಕ್ಸು ಹಾಕ್ಸು ಹೋಗು ಹಾಕ್ಸು.
ಆ ಸಾವಿರ ಸಲ ಹೊಡೆದಾಕ್ತಿವಿ.
ಇಲ್ಲಿ ಹುಚ್ಚೆ ಬಂದ್ಬಿಟ್ಟು ಎಲ್ಲ ಅಲ್ಲೆಲ್ಲ ಸ್ಪ್ರೆಡ್ ಹಾಕೊಂಡು ನಿಂಗೆ ಗೊತ್ತಾಗತ್ತೆ.
ಹಂಗ ಅನ್ಕೊಂಡು ಅಲ್ಲಿಗೆ ಉಚ್ಚ ಜಾಗಕ್ಕೆ ಹಾಕ್ಸ್ಬಿಡು.
ಕಂಪ್ಲೇಂಟ್ ಮಾಡಯ್ಯ, ಕಾರ್ಪೊರೇಷನ್ ಕಂಪ್ಲೇಂಟ್ ಮಾಡಿ.
ಏನ ಇಶ್ಯೂ ಇಟ್ಕೊಂಡ್ ಬರ್ತೀರಲ್ಲ, ನಿಮ್ಗೆ ಮಾಡೋ ಬೇರೆ ಇದಿಲ್ವಾ?
ಸಾವಿರ ಸಲ ಹಾಕ್ಸು. ಏನ್ ಇಶು ಹಂಗಾರೆ? ಬಂದ್ಬಿಡು ಹಂಗಾರೆ, ರೋಡ್ಗೆಲ್ಲ ಹಾಕ್ಬಿಡು, ಚೇಂಬರ್ ಒಳಗೆ ಹಾಕ್ಸ್ಬಿಡು.
ಬೇರೆ ಇದಿಲ್ವಾ?
ಚೇಂಬರ್ ಒಳಗೆ ತರ್ಸ್ಬಿಟ್ಟು ಹಾಕ್ಸ್ಬಿಡು ಹಂಗಾರೆ.
ಚೇಂಬರ್ ಅಲ್ಲಿ ಹಾಕ್ಸ್ತಾರೆ.
ಐತಿರೋದೆಲ್ಲ ಬಂದ್ಬಿಟ್ಟು ಚೇಂಬರ್ ತುಂಬ್ಕೊತ ಹಾಕ್ಸ್ಬಿಡು.
ನೀವು 1 ರೂಪಾಯಿ ಖರ್ಚು ಮಾಡಿ ಎಲ್ಲಾದ್ರೂ ಒಳ್ಳೆ ಕಡೆ ಹಾಕ್ಸು ನೋಡೋಣ.
ಏನಕ್ಕೆ ಹಾಕ್ಸವ? ದೇವ್ರ ಫೋಟೋ ಇರೋದು ಮನೆ ಮುಂದೆ,
ಏನಕ್ಕೆ ದೇವ್ರ ಪೂಜೆ ಮಾಡೋ ಕಡೆನೆ ಹಾಕ್ಸಪ್ಪ ನೀನು.
ದೇವ್ರ ಫೋಟೋ ಹಾಕ್ ಹಂಗೆಲ್ಲ ನಾವು ಹಾಕ್ಸಲ್ಲ ಕಣಯ್ಯ.
ಇರೋದು ದೇವಸ್ಥಾನ ಇರೋದು ಏನಕ್ಕೆ?
ದೇವ್ರು ಅಂದ್ರೆ ಭಕ್ತಿ ಇರಬೇಕು.
ಭಕ್ತಿ ಅಂದ್ರೆ ಸುಮ್ನೆ ಭಕ್ತಿ ತೋರ್ಸೋದು ಅಷ್ಟೇನೆ.
ಆ
ಸುಮ್ಮನೆ ಹಾಕೊಂಡಿದೀವಿ ಇಲ್ಲಿ, ನಾವು ಒರೆಸ್ತೀವಿ, ಕ್ಲೀನ್ ಮಾಡ್ತೀವಿ.
ಒರೆಸ್ತೀರಾ, ಕ್ಲೀನ್ ಮಾಡ್ತೀರಾ?
ನಮ್ಗೆ ಬೆಳಿಗ್ಗೆ ಇದ್ದಂಗೆ ನಮ್ಗೆ ನೋಡ್ಬೇಕು.
ಅದು ಒರೆಸಿರೋದ ಅದು?
ಏ ಅದು ಇವಾಗ ಮಳೆ ಬಂದಾಗಿರೋದಯ್ಯ.
ಮತ್ತೆ ಒರೆಸ್ತೀನಿ ಕ್ಲೀನ್ ಮಾಡ್ತೀನಿ ಅಂದಲ್ಲ.
ಮಾಡ್ತೀವಿ ಮತ್ತೆ ನೀನ್ ಮಾಡ್ತೀಯಾ?
ಅಲ್ಲ, ನೆಲದಲ್ಲಿ ಉಗ್ದಿರ್ತಾರೆ, ನೆಲದಲ್ಲಿ ಉಗ್ದಿರ್ತಾರೆ, ಉಗುಳಾರಲ್ವಾ ದೇವ್ರಿಗೆ?
ನೀನ್ ಮಾಡ್ತೀಯ ಹೇಳು. ಏನು ನಾವ್ ಎಷ್ಟ್ ಜನರಿಗೆ ಹೇಳ್ತೀವಿ ಗೊತ್ತಾ?
ಆ ಹೇಳ್ತೀಯಾ, ಕೆಲಸ ಮಾಡ್ತಾ ಇಲ್ಲ ನೀನು.
ಎಷ್ಟ್ ಜನರಿಗೆ ಹೇಳ್ತೀವಿ ಗೊತ್ತಾ?
ಆ ದೇವ್ರ ಫೋಟೋ
ನಾ ಕೆಲಸ ಶೋಕಿ
ಹಾ,
ಹಾಕೋದಕ್ಕೂ ಒಂದ್ ಜಾಗ ಐತೆ.
ಮಾಡ್ತಾ ಇದ್ದೀನಿ.
ನಿಮ್ಮನೆ ಒಳಗು ಕಸ ಹಾಕೊಂಡಿದ್ಯಾ?
ದೇವ್ರ ಫೋಟೋ ಹಾಕೋದಕ್ಕೂ ಮೇಲ್ಗಡೆ ಐತೆ.
ಏನು ಏನು ಎಲ್ಲಿ ನಾನು ಎಲ್ಲಿ ಅಲ್ಲಿ ಕಸ ಹಾಕಲ್ಲ ಕಡೆಯ.
ದೇವ್ರ ಫೋಟೋ ಒಳಗೆ ಕಸ ಹಾಕಿದ್ಯಾ?
ಏನೋ ಮಾತಾಡ್ತೀಯ ನೀನು? ಯಾರಪ್ಪ ನೀನು? ನನ್ ಕ್ವಶನ್ ಮಾಡ್ತಾ ಇದೀಯಲ್ಲ.
ಓ
ಯಾರು? ಹಿಂದೂ.
ನಾನು ಇಂದು ನನ್ನ ದೇವ್ರಿಗೆ ಅವಮಾನ ಆಗಕ್ ನಾ ಬಿಡಲ್ಲ.
ನಾನು ಹಿಂದೂ, ನಾನು
ನನ್ ಶಾಲ್ಗಿಲ್ ಹಾಕೊಂಡು ಬಾವುಟ ಇಟ್ಕೊಂಡು ಹನುಮ ಜಯಂತಿ ಅದೆಲ್ಲ ನನಗೆ ಗೊತ್ತಿಲ್ಲ.
ನಮ್ ದೇವ್ರಿಗೆ ನಾವು ಬಿಡಲ್ಲ ನಾವು. ನಮ್ ದೇವ್ರ ಅಂದ್ರೆ ಹಿಂದೂ ದೇವ್ರು ಎಲ್ಲ ಒಂದೇನೆ.
ನನ್ ದೇವ್ರು ಭಕ್ತಿ ನಂದು, ನಂದು ಹಿಂಗೇನೆ, ಅವಮಾನ ಆಗ್ಬಾರ್ದು.
ತರ್ಸು,
ಮಾಡ್ತಾ ಇದ್ದಾರೆ. ನೀನು 500 ಸತಿ ಓಡಿಸಿದ್ರು ನಾನು ಹಾಕ್ಸ್ತೀನಿ.
ಸಾವಿರ ಸರಿನೇ ಹಾಕ್ಸು,
ನೀ ಎಷ್ಟು ಸರಿ ಹಾಕ್ತಿ ಅಷ್ಟು ಸರಿನೂ ಹೊಡಿತೀನಿ ನಾನು.
ನೋಡಿ ಇಲ್ಲಿ ಲೈನ್ ಆಗಿ ಪರ್ಮಿಷನ್ ಕೊಟ್ಕೊಂಡು ದೇವಸ್ಥಾನ ಕಟ್ಟಿಸ್ತೀನಿ. ಅವಾಗ ಏನ್ ಮಾಡ್ತೀಯ ನೀನು?
ಕಟ್ಸು, ದೇವಸ್ಥಾನ ಕಟ್ಸು.
ದೇವಸ್ಥಾನ ಕಟ್ಸು, ನಾನೇ ಪೂಜೆ
ನಾವೇ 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 ಬಂದು ಪೂಜೆ ಮಾಡ್ತೀವಿ. ದೇವಸ್ಥಾನ ಕಟ್ಸು.
ಬಿಡಲ್ಲ.
ನಾನೇ ಪೂಜೆ ಮಾಡ್ತೀನಿ.
ನೀನ್ ಪೂಜೆ ಮಾಡು, ಇನ್ನೊಂದು ಮಾಡು, ನನಗೆ ನೆಸೆಸಿಟಿ ಇಲ್ಲ. ನಿಂಗೆ ಏನ್ ಕೆಪಾಸಿಟಿ ಇದೆ ಈ ತರ ಡಿಸ್ಟ್ರಕ್ಷನ್ ಮಾಡೋದು?
ದೇವಸ್ಥಾನ ಕಟ್ಟಿಸ್ತೀನಿ ಅನ್ನಲ್ಲ, ಕಟ್ಸು. ಡಿಸ್ಟರ್ಬ್ ಏನಕ್ಕೆ ಅದನ್ನ ಯೋಚನೆ ಮಾಡು.
ಇಲ್ಲಿ ಹಾಕೊಂಡು ಉಚ್ಚೆ ಇಲ್ಲಿ ಬರ್ತದೆ, ನೀನ್ ಓಡಾಡ್ತೀಯ? ನಿನ್ ಮನೆ ವಾಸ ಇದೆಯಾ?
ಹುಚ್ಚ ಇವರ ಕೇಳು, ಅದು ಬಿಟ್ಟು ಕೆಳಗಡೆ ಹಾಕ್ಸ್ತಾ ಇಲ್ಲಿ ಹಾಕ್ಸ್ಬೇಕು ತಾನೆ.
ಏನು ಉಯ್ಯೋದು?
ಇದು ಇಲ್ಲಿ ಇಲ್ಲೇ ಹೆಂಗ್ ಹಾಕ್ಸ್ತೆ ಹಂಗಾರೆ?
ಹೋಗೆ ಹೋಗೆ, ಬೇರೆ ಮಾಡೋ ಕೆಲಸ ಒಳ್ಳೇದ್ ಮಾಡಪ್ಪ ನೀನು, ಡಿಸ್ಟ್ರಕ್ಷನ್ ಮಾಡ್ಬೇಡ ನೀನು.
ಎಲ್ಲಿಗೆ ಏನ್ ಮಾಡೋ ಕೆಲಸ? ಹಾಕ್ಸ್ತೀನಿ ಅಂತಂದ್ರೆ ಹಾಕ್ಸು 100 ಸಲ ನಾವೇ
ಈಗ ಇವಾಗ ನೀನು ಹೊಡೆದಾಕಿದ್ಯಲ್ಲ, ನಾನು ಕಟ್ಸೇ ಕಟ್ಸ್ತೀನಿ.
ಹಾಕ್ಸು. ಟೆನ್ಷನ್ ಯಾಕೆ ಮಾಡ್ಕೊತೀರಾ?
ನಿಮ್ದು ಪ್ರಾಪರ್ಟಿನಲ್ಲಿ ಹಾಕಿದೀನಾ ಇಲ್ಲ ನಿಮ್ಮ
ಯಾರ್ದಾರ ಪ್ರಾಪರ್ಟಿ ಆಗಿರ್ಲಿ, ಇದು ದೇವ್ರೇ ನಮ್ಮ ಪ್ರಾಪರ್ಟಿ, ಸರಿನಾ?
ದೇವರು ಏನು ಈ ಹೆಸರು ಹೇಳ್ಕೊಂಡು ಏನೇನೋ ಮಾಡಬೇಡ, ಒಳ್ಳೆ ಕೆಲಸ ಮಾಡು, ಒಳ್ಳೆ ಕೆಲಸ ಮಾಡು.
ಹಾ, ಅದ್ ಹೆಂಗ್ ಹಾಕ್ತಿ ಹಂಗಾರೆ? ಅದನ್ನ ಹೆಂಗ್ ಹಾಕ್ತೀರಾ ಮತ್ತೆ? ಏನ್ ಒಳ್ಳೆ ಕೆಲಸ ಇದೇನಾ? ಕೆಟ್ಟ ಕೆಲ್ಸನ ಹಂಗಾರೆ?
5 ರೂಪಾಯಿ ಖರ್ಚು ಮಾಡೋ ಯೋಗತಿಲ್ಲ.
ನಿನ್ ಥರ ಉಚ್ಚ ಜಾಗದಲ್ಲಿ ಹಾಕ್ಸ್ಬಿಟ್ಟು, ಏಯ್ ದೋಸ್ರಾ ಮಾತಾಡ್ಬೇಡ.
ಇಲ್ಲಿ ಬರ್ತದೆ ಕಣೆ, ಉಚ್ಚೆ ಉಚ್ಚೆ ಉಯ್ಯೋರು ಇಲ್ಲಿ ಬರ್ತದೆ, ಉಚ್ಚೆ ಉಚ್ಚೆ ಇಲ್ಲೆಲ್ಲ ಬರ್ತದೆ.
100 ಸಲ ಹಾಕ್ಸ್ತೀನಿ ಅಂತಿದೆ, ಹಾಕ್ಸ್ಬೇಕು, ಬೇರೆ ಮಾತು ಬೇಡ. 100 ಸಲ ಹಾಕ್ಸ್ತೀನಿ ಅಂತಾರೆ ಹಾಕ್ಸ್ಬೇಕು. ಇವಾಗ ಹೊಡೆದಾಕಿದ್ಮೇಲೆ ಹಾಕ್ಸು. 100 ಸಲ ಹಾಕ್ತಾ ಹಾಕ್ಸು.
ಹಾಕ್ಸ್ತೀನಿ ಹಾಕ್ಸ್ತೀನಿ, ಬಿಡಲ್ಲ.
100 ಸಲನೂ ಹೊಡೆದಾಕ್ತೀವಿ ನಾವು. ಡೆಲ್ಲಿ ಗಂಟೆ ಹಾಕ್ಸ್ತೀನಿ, ಹಾಕ್ಸ್ತೇನೆ ಇರು. ನಮ್ದು ಅದೇ ಕೆಲಸ ಆಗ್ಬಿಡ್ಲಿ ನಮ್ದು. ಹಾಕಾಕೊಂದು ಜಾಗ ಇಲ್ವಣ್ಣ? ಹಾಂ, ಮೇಲ್ಗಡೆ ಜಾಗ ಇಲ್ವಾ? ನೋಡಿ, ಮೇಲ್ಗಡೆ ಜಾಗ ಬಿಟ್ಬಿಟ್ಟು ಇಲ್ಲಿ ಹಾಕ್ತಾರಂತ. ಅಲ್ಲಿ ಹುಚ್ಚ ಇಲ್ಲ ಅಂತ ಹಂಗಾರೆ ಯಾರು ಉಯ್ದೆ ಅಲ್ವಾ ಅಲ್ಲಿ?
ಎಲ್ಲಿ ಹಾಕಿದ್ರು ಉಯ್ತಾರಲ್ಲ, ಇಲ್ಲೇ ಉಯ್ತಾರಲ್ಲ, ಅಲ್ಲಿ ಹಾಕಿ.
ಹಾಂ, ಮತ್ತೆ ಬರೀ ಇದು ಇಲ್ಲಿಗೆ ಸಾಯಿಬಾಬಾ ಗಂಟ ಹೊಡೆದಾಕ್ರು ಸಾಕು. ಆ ಕಡೆದು ಬೇಡ, ಆ ಕಡೆದು ಹಾಕ್ತಾರಾ?
ಇದು wrightnews.